ಶುರು ಮಾಡಿ ಸರ್.
ಸರ್ ನಮಸ್ಕಾರ. ಮೈಸೂರಿನ ಸೋಷಿಯಲ್ ಮೀಡಿಯಾ ಎಲ್ಲ ಪತ್ರಕರ್ತರ ಸಂಘಕ್ಕೆ ತಾವು ಬಂದಿದ್ದೀರ. ನೂತನವಾಗಿ ಉದ್ಘಾಟನೆ ಕೂಡ ನಾವು ಮಾಡಿದ್ದೀವಿ. ಹಾಗಾಗಿ ಭಾಳ ಸಂತೋಷ ಆಗುತ್ತೆ. ಹಾಗಾಗಿ ಸ್ವಾಗತಾರ್ಹವಾಗಿ ತಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀವಿ.
ಮೊದಲನೇದಾಗಿ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಮತ್ತು ಒಬ್ಬ ಕಲಾವಿದನಾಗಿ ಮತ್ತು ಕರ್ನಾಟಕದ ಪ್ರಜೆಯಾಗಿ ನಿಮ್ಮ ಈ ಒಂದು ಅಸೋಸಿಯೇಷನ್ ಇದೆ, ದೊಡ್ಡದಾಗಿ ಬೆಳೀಲಿ, ರಾಜ್ಯಾದ್ಯಂತ ಹೆಸರು ಮಾಡಲಿ ಮತ್ತು ಪ್ರಯೋಜನಕರವಾಗಿ ಆಗಲಿ ಅಂತ ಹೇಳಿ ನಿಮ್ಮ ಈ ಸೋಷಿಯಲ್ ಮೀಡಿಯಾ ಮತ್ತು ಏನೇನಿದೆ ಮೀಡಿಯಾ ಅವೆಲ್ಲಕ್ಕೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಧನ್ಯವಾದಗಳು.
ಆ, ಇವತ್ತು ನಿಮಗೆ ಒಂದು ಸುದ್ದಿಯನ್ನು ಕೊಡೋದೇನಂತಂದರೆ, ಒಂದು ರಾಜಕೀಯ ಪರಿಸ್ಥಿತಿಯನ್ನು ನೋಡಿದಾಗ ಸ್ವಾತಂತ್ರ್ಯ ಬಂದು ಎಷ್ಟೋ ವರ್ಷ ಆಯಿತು, ಬಂದಿದ್ದ ಉದ್ದೇಶ ಮತ್ತು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಎಲ್ಲವನ್ನು ಕಂಡಿದ್ದೀವಿ. ಆ ಹೆಸರಿನಲ್ಲಿ ರಾಜಕಾರಣ ಸೇವಾ ಮನೋಭಾವನೆಯನ್ನು ಬಿಟ್ಟು ವ್ಯಾಪಾರಿ ಮನೋಭಾವನೆಗೆ ತಿರುಗಿರ್ತಕ್ಕಂಥದ್ದು ದುರಂತವಾದ ವಿಚಾರ. ಇದು ರಾಜ್ಯದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ, ರಾಷ್ಟ್ರಾದ್ಯಂತಲೂ ಕೂಡ ಇದೇ ಆ, ಉದಾಹರಣೆಯನ್ನು ಕೊಟ್ಕೋಬೋದು. ಅದು ಯಾವುದೇ ಪಕ್ಷ ಆಗಿರಲಿ, ನಾನು ಯಾವುದೇ ಒಂದು ವ್ಯಕ್ತಿ ಪಕ್ಷಗಳನ್ನು ನಾನು ಮಾತಾಡೋದಿಲ್ಲ. ನಡೆದು ಬಂದ ದಾರಿ ನೋಡಿದಾಗ ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಾಜಕಾರಣಕ್ಕೆ ಎಂಟ್ರಿ ಆಗಿ ಎಮ್ ಎಲ್ ಎ ಆಗಿದ್ದೆ. ಅವತ್ತಿನ ರಾಜಕಾರಣಕ್ಕೂ ಇವತ್ತಿನ ರಾಜಕಾರಣಕ್ಕೂ ಕಲುಷಿತವಾಗೋಗಿದೆ ಸಂಪೂರ್ಣ. ಎಲ್ಲ ಫೀಲ್ಡಲ್ಲೂ ಆಗಿದೆ. ವಿಶೇಷವಾಗಿ ರಾಜಕಾರಣದಲ್ಲಾದಾಗ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗುತ್ತೆ. ಅದನ್ನು ನೇರವಾಗಿ ಯಾಕೆ ಬರ್ತೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಇವತ್ತಿನ ಸರ್ಕಾರ ಏನಿದೆ, ನಿಮ್ಮ ಊರಿನವರೇ ಒಬ್ಬರು, ನಿಮ್ಮ ಜಿಲ್ಲೆಯವರೇ ಒಬ್ಬರು ಮುಖ್ಯಮಂತ್ರಿಗಳಾಗಿದ್ದರೂ ಕೂಡ ಹಿಂದಿನ ಅವರ ಆಡಳಿತದ ವೈಖರಿ ಇವತ್ತಿನ ವೈಖರಿ ನೋಡಿದಾಗ ಸ್ನೇಹಿತರಾದರೂ ಕೂಡ ಕಟುವಾಗಿ ಟೀಕೆ ಮಾಡ್ತಕ್ಕಂಥ ಮನಸ್ಸಿನಲ್ಲಿದ್ದೀನಿ ನಾನು. ಯಾಕೆಂತಂದರೆ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವ ಸಮಾಜವಾದದ ಹಿನ್ನೆಲೆಯಲ್ಲಿ ಮತ್ತು ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ನಿಮಗೆ ಭಾಳಷ್ಟು ಜ್ಞಾನ ಇದ್ದಂಥವರು ಅಧಿಕಾರ ಸಿಕ್ಕಾದ ಮೇಲೆ ಅಧಿಕಾರ ಉಳಿಸ್ಕೊಳ್ಳೋಕ್ಕೆ ಅವೆಲ್ಲವನ್ನೂ ಬಿಡ್ತಾ ಇದ್ದೀರೇನೋ ಅನ್ನೋ ಗುಮಾನಿ ಮತ್ತು ಅನುಮಾನ ಇತ್ತೀಚಿನ ಹಸ್ತಾಂತರ ಮತ್ತು ಅಧಿಕಾರ ಬದಲಾವಣೆ ಈ ವಿಚಾರಗಳಲ್ಲಿ ನೋಡಿದಾಗ ಯಾವ ದಿಕ್ಕಿನಲ್ಲಿ ಹೋಗಿದೆ ರಾಜ್ಯದ ಸರ್ಕಾರದ ಆಡಳಿತ, ಒಬ್ರನ್ನೊಬ್ರು ಟೀಕೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ಹೋಗಿದೆ. ತುಚ್ಛವಾಗಿ ಒಬ್ರಿಗೊಬ್ರು ನೋಡ್ಕೊಳ್ತಕ್ಕಂಥ ಅಭಿವೃದ್ಧಿ ಇಲ್ಲ, ಪ್ರಗತಿ ಇಲ್ಲ, ಬಡವರ ಬಗ್ಗೆ ಕಾಳಜಿ ಇಲ್ಲ, ಹಳ್ಳಿಗಳ ಬಗ್ಗೆ ಕಾಳಜಿ ಇಲ್ಲ. ಸಣ್ಣ ಉದಾಹರಣೆಯನ್ನು ಆ ಆ ಹೆಸರಿನಲ್ಲಿ ತಗೊಳ್ಳೋದಾದರೆ ಇವತ್ತು ರಂಗಯ್ಯನೂರು ಏನು ಕಾರ್ಯಕ್ರಮ ಕರೆಸಿದ್ರು ನನ್ನನ್ನು, ಇವರಲ್ಲಿ ಏನು ಮಾಡ್ತಿದ್ದಾರೆ, ಆಮ್ ಆದ್ಮಿ ಪಾರ್ಟಿಯಾಗಿ ನಾನು ಖಂಡಿಸ್ತೇಬೇಕಾಗಿದೆ. ಇವತ್ತು ಮೂರು ಪಾರ್ಟಿ ಕೆಲಸದಲ್ಲಿದ್ದಾರೆ. ಒಂದು ರಾಷ್ಟ್ರಮಟ್ಟದಲ್ಲಿ ಒಂದು ಪಕ್ಷ ಬಿ ಜೆ ಪಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳ ಬಗ್ಗೆ ಎರಡನೇ ಮಾತಿಲ್ಲ. ಇಲ್ಲಿ ಎಲ್ಲೋ ಒಂದು ಕಡೆ ಸಮಾಜವಾದದ ಹಿನ್ನೆಲೆಯಲ್ಲಿ ಬಂದಂಥ ಮುಖ್ಯಮಂತ್ರಿಗಳು ನಾವು. ಆದರೆ ಆ ಮುಖ್ಯಮಂತ್ರಿಗಳು ಅವ್ರ ಜೊತೆಲಿರ್ತಕ್ಕಂಥವ್ರು ಮಾಡುವ ತಪ್ಪುಗಳನ್ನೆಲ್ಲ ತನ್ನ ಮೇಲೆ ಹಾಕ್ಕೊಂಡು ಅಥವಾ ತಾವು ಅದರಲ್ಲಿ ಭಾಗಿಯಾಗ್ತಕ್ಕಂಥದ್ರಲ್ಲಿ ದೊಡ್ಡ ಅಪರಾಧ ನಿಮ್ಮದು ಇದೆ ಅಲ್ಲವೇ? ಈಗ ನಾವು ಇನ್ಯಾರನ್ನೂ ಬೈಯೋದಿಲ್ಲ. ಈಗ ಬೇರೆ ಬೇರೆ ನಿಮ್ಮ ಮಂತ್ರಿಮಂಡಲದಲ್ಲಿರ್ತಕ್ಕಂಥವ್ರು ಭ್ರಷ್ಟರು, ಇವತ್ತು ಅರವತ್ತ್ಮೂರು ಪರ್ಸೆಂಟ್ ಭ್ರಷ್ಟರು ಅಂತ ಲೋಕಾಯುಕ್ತದವರು ಹೇಳಿದ್ದಾರೆ. ಆದರೆ ಅವರು ಹೇಳಿದ್ದನ್ನು ಅವ್ರ ಸರ್ಕಾರದ್ದು ಅಂತ ಒಬ್ಬರು ಡಿಫೆಂಡ್ ಮಾಡ್ಕೋತೀರ, ಅದು ಈ ಸರ್ಕಾರದ ಒಟ್ಟಿನಲ್ಲಿ ಲೋಕಾಯುಕ್ತ ಹೇಳಿರೋದಂತೂ ಸತ್ಯನ. ಹಾಗಾದರೆ ಅದನ್ನು ಒಪ್ಕೊಂಡಂಗೆ ಆಯ್ತಲ್ಲ ನೀವಿಬ್ರು. ಅರವತ್ತು ಪರ್ಸೆಂಟು, ಅರವತ್ತ್ಮೂರು ಪರ್ಸೆಂಟು, ನಲ್ವತ್ತು ಪರ್ಸೆಂಟು, ಅಲ್ಲಿಗೆ ಎರಡೂ ಸರ್ಕಾರ ಒಂದೇ ನಾಣ್ಯದ ಬುಕ್ಗಳಾದ ಮೇಲೆ ಎರಡು ಅಂತಂದರೆ ನೀವು ಕರಪ್ಷನ್ನು, ಅವರು ಕರಪ್ಷನ್ನು, ಗುತ್ತಿಗೆದಾರರನ್ನು ಮಧ್ಯದಲ್ಲಿ ಸಿಕ್ಕಾಕ್ಸ್ಕೊಂಡು ತೋರಿಸಿದ್ರಲ್ಲ ಅದರಲ್ಲಿ. ಇದನ್ನೆಲ್ಲ ನೋಡಿದಾಗ ತೆರಿಗೆ ಹಣ ಏನಕ್ಕೆ ಕಟ್ತಾ ಇದ್ದೀವಿ ನಾವು, ನಿಮ್ಮನ್ನು ಯಾಕೆ ಸಾಕ್ತಾ ಇದ್ದೀವಿ, ಪ್ರೀತಿಸ್ತಿದ್ದೀವಿ? ಎಲ್ಲೋ ಒಂದು ಕಡೆ ನಮ್ಮನ್ನು ನಾವು ಟೀಕೆ ಮಾಡ್ಕೋಬೇಕಾಗುತ್ತೆ. ಮತದಾರರು ಕೂಡ ಇದು ಜಾಗೃತರಾಗದೇ ಇದ್ದರೆ, ಮತದಾನ ಮಾಡುವಾಗ ನಿಮ್ಮ ಮನೆ ಮದ್ ಮಗಳನ್ನ ಮದುವೆ ಮಾಡುವಷ್ಟು ಎಷ್ಟು ಜವಾಬ್ದಾರಿ ವಹಿಸ್ಕೋತೀರೋ, ಅಕ್ಷರಸ್ಥರಾಗಲಿ ಅನಕ್ಷರಸ್ಥರಾಗಲಿ, ಆ ನಿಟ್ಟಿನಲ್ಲಿ ಸುಖವಾಗಿರಬೇಕು ನನ್ನ ಮಗಳು ಅಂತ ಯೋಚನೆ ಮಾಡೋ ರೀತಿಯಲ್ಲಿ ಸುಖವಾಗಿರಬೇಕು ನನ್ನ ಕ್ಷೇತ್ರ, ನನ್ನ ಇದು ಅಂತ ಅಂದ್ಬಿಟ್ಟು ಪ್ರತಿನಿಧಿಗಳು ತಾಲೂಕ್ ಪಂಚಾಯತಿಯಿಂದ ಎಮ್ ಎಲ್ ಎ ಮತ್ತು ಎಂ ಪಿವರೆಗೂ ಮಾಡಬೇಕಲ್ವ. ಇಲ್ಲಿ ನೋಡಿ, ಈಗ ಬೆಂಗಳೂರಿನ ಮಂತ್ರಿ, ನಾನು ಅವರು ನನ್ನ ಸ್ನೇಹಿತರು ಯಾರು, ಡಿ ಕೆ ಶಿವಕುಮಾರ್ ಅವರು. ಅವ್ರ ಉದ್ದೇಶ ಚೆನ್ನಾಗಿದೆ ಹೇಳೋವಾಗ, ಇದು ಯೋಚನೆ ಪ್ರಜಾಪ್ರಭುತ್ವ ಹೆಸರಿನಲ್ಲಿ ಹೇಳೋವಾಗ ಎಷ್ಟು ಚೆನ್ನಾಗಿರ್ತದೆ ಸಂವಿಧಾನದ, ಸರ್ವರಿಗೂ ಸಮಾನ ಬದುಕು ಸಮಾನ ಬಾಳು. ನಿಜ, ಬೆಂಗಳೂರು ದೊಡ್ಡದಾಗೋಗಿದೆ, ಒಂದೂವರೆ ಕೋಟಿ ಹತ್ತತ್ರಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೇಜರ್ ಪೋರ್ಷನ್ ಅಲ್ಲೇ ಇದೆ. ಈ ಮೂಲ ಸೌಕರ್ಯಗಳ ಸೌಲಭ್ಯಗಳು ಇದೆಯಾ ಇಲ್ವಾ, ಮುಂದಿನ ಕಾ ಪ್ರೋಸ್ ಅಂಡ್ ಕಾನ್ಸೆಪ್ಟ್ ಏನು, ಪರಿಣಾಮಗಳು ಏನಾಗುತ್ತೆ? ಭೌಗೋಳಿಕವಾಗಿ ನೀರನ್ನು ವಿಪರೀತ ಭೂಮಿಯಿಂದ ಎತ್ತೋದ್ರಿಂದ ಒಂದೇ ಭಾಗದಲ್ಲಿ ಅಲ್ಲಿ ನೆಲ ಹೆಂಗಿದೆಯೋ ಜಲ ಹೆಂಗಿದೆಯೋ ಗೊತ್ತಿಲ್ಲ, ಕಲುಷಿತವಾಗ್ತಾ ಇದೆ. ಆಮೇಲೆ ಗಾಳಿ ಕಲುಷಿತವಾಗ್ತಿದೆ, ನೀರು ಕಲುಷಿತವಾಗ್ತಿದೆ. ಇನ್ಫ್ರಾಸ್ಟ್ರಕ್ಚರ್ ಮೂಲಸೌಕರ್ಯಗಳ ಸ್ವಲ್ಪ ಕೊರತೆ ಇದ್ದರೂ ಕೂಡ ಹಣಕಾಸಿನ ಅನುಕೂಲಕ್ಕೋಸ್ಕರ ಒಂದು ಟ್ರೆಜರಿಗೆ ಹಣ ಇಲ್ಲ, ಫ್ರೀ ಕೊಟ್ಟಿದ್ದೀವಿ ಅದು ಇದು ಅಂತ, ಇನ್ನೊಂದು ನಿಮ್ಮ ಟ್ರೆಜರಿ, ನಿಮ್ಮ ಕುಟುಂಬದ ಟ್ರೆಜರಿಗೂ ಹಣ ಇಲ್ಲ ಅನ್ನೋದು ಆಸ್ತಿ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದಲೇ ಯೋಜನೆಯನ್ನು ರೂಪಿಸ್ತಾ ಇದೆ. ಹಿಂದಿನ ಕಾಲದ ಹಾಗಲ್ಲ, ಯೋಜನೆ ರೂಪಿಸಿದ್ರೆ ಅದು ಸಾರ್ವಜನಿಕರಿಗೆ ಪ್ರೀತಿಸುವಂಥ ರೀತಿ ಯೋಜನೆಗಳು ಬರ್ತಾ ಇರ್ತದೆ. ಅದು ಜಲನೀತಿ ಇರ್ಬೋದು, ಗಡಿ ನೀತಿ ಇರ್ಬೋದು, ಆಮೇಲೆ ಭೂಮಿಯ ವಿಚಾರದಲ್ಲಿರ್ಬೋದು. ನೋಡಿ, ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಹೇಳಿದ್ರೆ ಅಗತ್ಯ ಏನಿತ್ತು ಅನ್ನೋ ಪ್ರಶ್ನೆ ಕೇಳಿದಾಗ ಮೊದಲನೇದಾಗಿ ನನ್ನ ಲೆಕ್ಕದಲ್ಲಿ ಆ ಬೆಂಗಳೂರಿಗೆ ವಲಸೆ ಬರ್ತಕ್ಕಂಥದ್ದನ್ನೇ ತಡಿಬೇಕಾಗಿದೆ. ಸುಮಾರು ವರ್ಷ ತಡ್ಕೊಳಕ್ಕಾಗ್ತಾ ಇಲ್ಲ, ನೀರಿನ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ಮತ್ತು ರಸ್ತೆ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ಡ್ರೈನೇಜ್ ವ್ಯವಸ್ಥೆ ಮಾಡೋಕ್ಕಾಗಲ್ಲ, ಕರೆಂಟಿನ ವ್ಯವಸ್ಥೆ ಕೊಡೋಕ್ಕಾಗೋದಿಲ್ಲ. ಹೀಗಿರುವಾಗ ಒತ್ತಡವನ್ನು ಯಾಕೆ ತಗೋತೀರಾ? ಆಮೇಲೆ ಹಳ್ಳಿಗಾರ ಜನಗಳನ್ನು ಆಸೆ ತೋರಿಸಿ ಅವರೆಲ್ಲ ಬಂದು ವ್ಯವಸಾಯವನ್ನು ನಿಲ್ಲಿಸೋದೈತಿಯಲ್ಲ, ಅವ್ರ ವೃತ್ತಿಯನ್ನು ನಿಲ್ಲಿಸ್ಕೋತಾರೆ. ಎಲ್ಲರೂ ಇಲ್ಲಿ ವಲಸೆ ಬರ್ತಕ್ಕಂಥದ್ದಿದೆ. ಬಂದ ಮೇಲೆ ಹೋಗ್ಲಿ ಅನುಕೂಲ ಇದೆ. ಎಷ್ಟೋ ಫ್ಲ್ಯಾಟ್ಗಳಲ್ಲಿ ಊರುಗಳು ಬಿಡ್ತಾ ಇದ್ದಾರೆ, ಯಾಕೆಂತಂದ್ರೆ ಜ್ವರ ಬರ್ತಿದೆ ಅಂತ ನೀರು ಪಾರು ಇಂಥದ್ದೆಲ್ಲ. ಗ್ರೇಟರ್ ಬೆಂಗಳೂರು ಮಾಡೋ ಉದ್ದೇಶ ಇಲ್ಲಿ ಒಂದೇ ಉದ್ದೇಶ ಅಂತಂತಂದರೆ, ತಾನು ಕಳ್ಕೊಂಡಿರ್ತಕ್ಕಂಥ ದುಡ್ಡು ರಾಜಕೀಯವಾಗಿ, ರಾಜಕೀಯ ಅಸ್ತಿತ್ವಕ್ಕೋಸ್ಕರ ತಾವು ವಂಚಿರ್ತಕ್ಕಂಥ ಬ್ಲ್ಯಾಕ್ ಮನಿ ಹಣವನ್ನು ವಾಪಸ್ ಪಡೆಯೋಕ್ಕೋಸ್ಕರವೇ ಈ ಇದನ್ನು ಮಾಡಿರ್ತಕ್ಕಂಥದ್ದು ದಂಧೆ. ಹೆಂಗೆ ಅಂತ ಅಂದರೆ, ಇವತ್ತು ಗ್ರೇಟರ್ ಬೆಂಗಳೂರು ಅಂತಂದ್ರೆ ಸುತ್ತ ಇರೋ ಏಳೆಂಟು ನಾಲ್ಕೈದು ತಾಲೂಕುಗಳನ್ನು ಸೇರಿಸ್ಬಿಟ್ಟು ಡ್ರ ಇದು ಸುರಂಗ ಮಾರ್ಗ ಕೊರಿತಿದ್ದೀವಿ, ಮೆಟ್ರೋ ಮಾಡ್ತಿದ್ದೀವಿ ಅಂತಂದಾಗ ಅದರಿಂದ ಆಗೋ ಅನಾಹುತಗಳೇನು? ಪರಿಸರ ಹಾನಿ, ನೀ ಕಲ್ಮಶ, ಆಮೇಲೆ ಒತ್ತಡ, ಆಮೇಲೆ ಬದುಕೇ ಆಗೋದಿಲ್ಲ, ಆಮೇಲೆ ದರೋಡೆ ಕಳ್ತನ ನಡೀತಾನೆ ಇದ್ದೇವೆ, ಒಂದು ನಾಯಿಗಳ ಸಮಸ್ಯೆಗಳನ್ನು ಬದುಕಿಸಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅಲ್ಲಿ ಆ ಸೌಂದರ್ಯವನ್ನು ಹಾಳು ಮಾಡಿದ್ದೀರಾ, ಸುಖವನ್ನು ಹಾಳು ಮಾಡಿದ್ದೀರಾ. ಅಲ್ಲಿ ಬದುಕು ಹೊಲ ಹೊರಗಡೆ ಹೋಗ್ತಕ್ಕಂಥ ವಾತಾವರಣ ಮಾಡಿ ಲ್ಯಾಂಡ್ ಗ್ರ್ಯಾಬಿಂಗ್, ಅಧಿಕೃತವಾಗಿ ಅನಧಿಕೃತವಾಗಿ ಎಲ್ಲವನ್ನು ಸಂಪಾದನೆ ಮಾಡಿ ಅದನ್ನು ಅಧಿಕೃತ ಮಾಡ್ಕೊಳ್ತಕ್ಕಂಥ ಕಾರಣಕ್ಕೋಸ್ಕರ ನೀವು ಮಾಡಿದ್ದೀರಿ. ಅದು ಆದರೆ ಸೌಲಭ್ಯ ಕೊಡಬಾರ್ದು ಅಂತ ಹೇಳಲ್ಲ, ಸೌಲಭ್ಯ ಕೊಡೋಕ್ಕೋಸ್ಕರವೇ ಕೊಟ್ಟು ಅದನ್ನ ಆಸೆ ತೋರಿಸ್ತಕ್ಕಂಥ ಕೆಲಸ ನೀವು ಮಾಡಿದ್ರಿ. ನನಗಂತೂ ಬೆಂಗಳೂರದಂತೂ ಪ್ಲ್ಯಾನ್ ಭಾಳ ಅಚ್ಚುಕಟ್ಟಾಗಿ ಇಲ್ಲದೇ ಮಾಡಿರ್ತಕ್ಕಂಥ ವಿಚಾರ. ಜಮೀನುಗಳು ಕಳ್ಕೊತಾರೆ, ಮನೆ ಮಠ ಕಳ್ಕೊತಾರೆ, ಕೆಲವೊಮ್ಮೆ ಇನ್ನೇನು ತೊಂದರೆ ಆಗುತ್ತೋ ಗೊತ್ತಿಲ್ಲ. ಅದೊಂದು ಅದನ್ನೇ ಉದಾಹರಣೆಯಾಗಿ ಬೆಂಗಳೂರು ಅಲ್ಲಿ ಮೈಸೂರಿಗೆ ಶುರು ಮಾಡಿದ್ದಾರೆ. ಇಲ್ಲಿ ಯಾರು ಅದಕ್ಕೆ ಫಲಾನುಭವಿಗಳು ಯಾರು ಅಂತಂದರೆ ನಾವು ನೀವು ಯಾರು ಅಲ್ಲ, ನಾವು ನೀವು ಸಾಮಾನ್ಯ ಜನರು ಯಾರು ಅಲ್ವೇ ಅಲ್ಲ. ಪ್ರತಿನಿಧಿಗಳಾಗಿದ್ದವರು, ಪ್ರತಿನಿಧಿಗಳಾಗಬೇಕಾಗಿರೋರು, ಮಾಜಿ ಆಗಿರ್ತಕ್ಕಂಥವ್ರು. ಈ ಆಸ್ತಿ ಪಾಸ್ತಿನ ಏಳೆಂಟು ಕಿಲೋಮೀಟರ್ದಲ್ಲಿ ಬಹಳಷ್ಟು ಲಪ್ಟಾಯಿಸಿರೋದ್ರಿಂದ, ಚಿಕ್ಕ ಕಡಿಮೆ ಕಡೆದಲ್ಲಿ ದುಡ್ದಿರೋದ್ರಿಂದ, ಅದಕ್ಕೆ ವ್ಯಾಲ್ಯೂ ಬರಬೇಕಾಗಿರೋದ್ರಿಂದ ನೀವು ಆ ಮೈಸೂರಿನ ಸುತ್ತಮುತ್ತ ಈ ಥರದ ಚಿಂತನೆ, ಗ್ರೇಟರ್ ಮೈಸೂರು ಏನು ಫ್ಲೈಓವರ್ ಆ್ಯಂಡ್ ಇನ್ನೊಂದೇನು ಗ್ರೇಟರ್ ಬೆಂಗಳೂರು ಮಾಡಬೇಕು ಅನ್ನತಕ್ಕಂಥ, ಇದರೊಳಗೆ ಮೆಟ್ರೋನೂ ಇರ್ಬೋದು, ಅಂಡರ್ಗ್ರೌಂಡು ಇರ್ಬೋದು, ಫ್ಲೈಓವರ್ ಇರ್ಬೋದು. ಆಮೇಲೆ ಮೈಸೂರಿಗೆ ತನ್ನದೇ ಆದಂಥ ಈ ಕರ್ನಾಟಕ ರಾಜ್ಯದಲ್ಲಿ ಅಸ್ತಿತ್ವ ಇದೆ ಮಹಾರಾಜರ ಕಾಲದಿಂದ. ಇವತ್ತು ಮಹಾರಾಜರ ಕಾಲದಲ್ಲಿ ಬೇರೆ ಬೇರೆ ಬೈತೀವಿ, ಆದರೆ ಅವತ್ತಿನ ಕಾಲದಲ್ಲಿ ಮಹಾರಾಜರು ಕೊಟ್ಟಂಥ ಕೆಲಸವನ್ನು ನೀವು ಕೊಡೋಕ್ಕೆ ಸಾಧ್ಯ ಇಲ್ಲ. ಅವ್ರು ಕಟ್ಸಿರೋ ಕೆರೆ ಕುಂಟೆಗಳಿರ್ಬೋದು, ಆ ಬೇರೆ ಬೇರೆ ಥರದ ಯೋಜನೆಗಳು ಮಾಡಿರೋದು ಗ್ರಾಮೀಣ ಅದು ಮಾಡಿಲ್ಲ. ಈಗ ಅಂಥದ್ದೊಂದು ಪರಂಪರೆಯನ್ನು ಹಾಳಾಗಲ್ವ ನಿಮ್ಗೆ? ಇವಾಗ ನೀವು ಗ್ರೇಟರ್ ಬೆಂಗಳೂರು ಮಾಡ್ಬೇಕಾದ್ರೆ ನಿಮ್ಮದೇ ಆದಂಥ ಸ್ಟೈಲ್ನಲ್ಲಿ ಮಲ್ಟಿ ಸ್ಟೋರ್ಡ್ ಬಿಲ್ಡಿಂಗ್ಗಳು ಕಟ್ತೀರಾ, ಸುರಂಗ ಮಾರ್ಗ ತೆಗಿತೀರಾ, ಫ್ಲೈಓವರ್ ಬರ್ತೀರಾ, ಆ ಪಾರಂಪರಿಕವಾಗಿರ್ತಕ್ಕಂಥ ವೃತ್ತಗಳು, ಆ ಗುರುತು ಗುರುತು ಅಂತ ಏನಿದಾವೆ ನಮ್ಮ ಹಿಸ್ಟ್ರಿ, ಅದನ್ನೆಲ್ಲ ಹಾಳು ಮಾಡ್ತೀರಾ. ಆಮೇಲೆ ಎಷ್ಟೋ ಜನ ಈ ಇದು ಆಗುತ್ತೆ ಅನ್ನೋದು ತಿಳ್ಕೊಂಡಾದ್ಮೇಲೆ, ಇದನ್ನ ಮುಂಚೆ ನೀವು ಲೀಕ್ ಮಾಡಿದ್ದೀರಾ, ತಿಳ್ಕೊಂಡಾದ್ಮೇಲೆ ನೂರಾರು ಎಕರೆ ಜಮೀನನ್ನು ಕಬಳಿಸ್ಬಿಟ್ಟಿದ್ದಾರೆ ಈಗಾಗಲೇ ರೈತರಿಗೆ, ಎಷ್ಟೋ ಕೊಟ್ಬಿಟ್ಟು ಅದು ಕಳ್ಕೊಂಡಿದ್ದಾರೆ. ಆ ಎಂಟು ಕಿಲೋಮೀಟರ್ ಏನಿದೆಯಲ್ಲ ಒಂದು ಸರೌಂಡಿಂಗ್ಸ್ ನಿಮ್ಮ ಬೆಂಗಳೂರು, ಅದನ್ನು ಬಿಟ್ಟು ನೀವು ಮಾಡೋದಾದರೆ ಮಾಡ್ಕೊಳ್ಳಿ, ಅದು ಭಾಳ ಪ್ಲ್ಯಾನ್ದಾಗಿ ಮಾಡ್ಕೊಳ್ಳಿ, ಈ ಸುತ್ತಮುತ್ತ ಎಷ್ಟು ಕಡೆ ಹೋಗ್ಬೇಕು. ಆದರೆ ಆ ಎಂಟು ಎಂಟು ಕಿಲೋಮೀಟ್ರ್ ಅನ್ನೋ ದೂರದಲ್ಲಿ ಇರ್ತಕ್ಕಂಥದ್ದು ಪರ್ಪಸ್ಸಾಗಿ ದುಡ್ಡು ಮಾಡೋದು, ಆಸ್ತಿ ಮಾಡೋದೇ ಆಗಿದೆ. ಅದರಿಂದ ನಾವು ಆಮ್ ಆದ್ಮಿ ಪಾರ್ಟಿಯವರು ಸಂಪೂರ್ಣವಾಗಿ ಇದನ್ನು ವಿರೋಧಿಸ್ತೀವಿ. ಇನ್ನು ಅರಮನೆ ಸುತ್ತಮುತ್ತ ನೀವು ಒಂದು ವ್ಯವಸ್ಥೆನೇ ಮಾಡ್ಕೊಳ್ಳೋಕ್ಕೆ ಇಲ್ಲ. ಅವರ ಬಡತನದಲ್ಲಿ ಯಾರ್ಯಾರು ಒಂದು ಅಂಗಡಿ ಪಂಗಡಿ ಇಟ್ಕೊಂಡವ್ರೆ, ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ದಿನಸಿ ಅಂಗಡಿ ಇರ್ಬೋದು, ಮತ್ತೊಂದು ಅವು ಯಾವುದು ಬೇಡ ಅನ್ನೋದಿಲ್ಲ. ಅದನ್ನು ಅದು ಯಾವುದೋ ಮಂಡಿಪಾಳ್ಯದ ಒಂದು ಯೋಜನೆ ಇದೆಯಲ್ಲ, ಅಲ್ಲಿ ಕಳಿಸ್ಕೊಡಿ, ಅವ್ರಿಗೆ ಸುಸಜ್ಜಿತವಾದ ವ್ಯವಸ್ಥೆಯನ್ನು ಮಾಡಿಕೊಡಿ, ವ್ಯಾಪಾರ ಮಾಡ್ಕೊಳ್ಳಿ. ಅಲ್ಲಿ ಒಂದು ಸೌಂದರ್ಯವನ್ನು ಹಾಳು ಮಾಡಿ ಅವ್ರ ಹತ್ರ ಲಂಚನೂ ತಗೊಳ್ಳೋಕ್ಕೋಸ್ಕರ ನಿಮ್ಮ ಪೊಲೀಸ್ನವರಿಂದ ಹಿಡಿದು ಎಲ್ಲರೂ ಕೂಡ ಅವ್ರ ಹತ್ರ ಕಿತ್ಕೊಂಡು ತಿಂದು ಅವ್ರು ಉಳಿಯೋದಿಷ್ಟೇ ಇದೆ. ಇಂಥದ್ದು ಯಾಕೆ ಮಾಡ್ತಿದ್ದೀರಾ? ಇದು ಇದು ಸರ್ಕಾರ ನಡೆಸ್ತಕ್ಕಂಥ ವಿಚಾರನ ಉಳ್ಳ ಬಡವರನ್ನು ತೋರಿಸಿ ಉಳ್ಳವರು ಬಲಾಢ್ಯರಾಗ್ತಕ್ಕಂಥ ಯೋಜನೆ ಇದು ಅಂತ ನಾನು ನೇರವಾಗಿ ಆಪಾದನೆ ಮಾಡ್ತೇನೆ. ಅಂದರೆ ಬಡವರನ್ನು ತೋರಿಸಿ ಒಂದು ಉದ್ಧಾರ ಮಾಡ್ತಿದ್ದೀವಿ ನಾವು ಅಂತ, ಉಳ್ಳವರು ಬಲಾಢ್ಯರಾಗ್ತಕ್ಕಂಥ ಒಂದು ದೊಡ್ಡ ಯೋಜನೆ, ಸ್ಕೀಮ್ ಇದೆ. ಹಾಗಾಗಿ ಡೆಪ್ಯೂಟಿ ಸಿ ಎಂ ಅವ್ರಿಗಾಗಲಿ, ಈ ಮುಖ್ಯಮಂತ್ರಿಗಳಿಗಾಗಲಿ, ಗೊಣ್ ಕಣ್ಣಿದ್ದು ಕುರುಡರಾಗಿದ್ದೀರಾ ನೀವು. ಕಣ್ಣಿದ್ದು ಕುರುಡರು ಯಾಕಾಗಿದ್ದೀರಾ ಅಂದ್ರೆ ಇದೆಲ್ಲವೂ ಗೊತ್ತಿದೆ. ಅಷ್ಟು ಮುತ್ಸದ್ದಿ ರಾಜಕಾರಣಿಗಳು ನೀವು. ತಡಿಬೋದು, ಅಧಿಕಾರ ಇರುತ್ತೆ ಹೋಗುತ್ತೆ, ಶಾಶ್ವತ ನಾನೊಬ್ಬನೇ ಮುಖ್ಯಮಂತ್ರಿ, ನೀವು ಯಾರೂ ಆಗೋದಿಲ್ಲ. ಸಾರ್ವಜನಿಕರು ಕೊಟ್ಟರು ಆ ಥರ ಸಾರ್ವಜನಿಕರ ಪ್ರೀತಿಯನ್ನು ಗಳಿಸ್ಕೊಂಡು ಹೋಗ್ಬೇಕು. ದೇವರಾಜ ಅರಸು ಉಳಿಸ್ಕೊಂಡು ಹೋದ್ರಲ್ಲ, ಆ ರೀತಿ ಉಳಿಸ್ಕೊಂಡು ಉಳೋನಿಗೆ ಭೂಮಿ ತಂದರು, ಇನ್ನೇನೋ ತಂದರು, ಇನ್ನೇನೋ ಕಾನೂನು ತಂದರು, ಅವೆಲ್ಲವೂ ಇವತ್ತು ಇವತ್ತಿನ ಮಟ್ಟಿಗೆ ಒಂದು ಬ ಶೋಷಕ್ಕೆ ಒಳಗಾದವ್ರಿಗೂ ಅನುಕೂಲ ಆಗಿರ್ತಕ್ಕಂಥದ್ದು. ಹಾಗಾಗಿ ಮೈಸೂರಿನ ವಿಚಾರದಲ್ಲಿ ಅರಮನೆ ಸುತ್ತ ಇರ್ತಕ್ಕಂಥ ಸೌಂದರ್ಯ, ಪ್ರಮುಖ ವೃತ್ತಗಳು ಗುರುತಾಗ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಉಳಿಸ್ಬೇಕಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಒಂದು ಕೆಲಸ ಮಾಡಿ ಸಾರ್ವಜನಿಕರ ಚರ್ಚೆಗೆ ಬಿಡಿ. ಆಯಿತು, ಮಾಡಬೇಕು. ನಾನು ಅಭಿವೃದ್ಧಿ ಮಾಡೋದಕ್ಕೆ ಕುಂಠಿತ ಅಂತ ಅಂದ್ಕೊಳ್ಬೇಡಿ. ಅಭಿವೃದ್ಧಿ ಹೆಸರಿನಲ್ಲಿ ಸ್ವಾರ್ಥ ಅನುಕೂಲ ಮಾಡ್ಕೊಳ್ಳೋದಕ್ಕಿಂತ ಸಾರ್ವತ್ರಿಕವಾಗಿ ಬಿಡಿ. ಹಿಂಗೊಂದು ಐಡಿಯಾ ಇದೆ, ನಿಮ್ಮ ಅಭಿಪ್ರಾಯ ಏನು, ನಿಮಗೇನೇನು ಸಾವು ಸಮಸ್ಯೆ ಇದೆ, ಅದನ್ನು ಹೆಂಗೆ ಬಗೆಹರಿಸ್ತೀವಿ ನಾವು, ಬಗೆಹರಿಸೋಕ್ಕಾಗುತ್ತಾ ಇಲ್ವಾ? ಮೈಸೂರು ಸುತ್ತಮುತ್ತ ನೀರಿನ ವ್ಯವಸ್ಥೆ ವ್ಯವಸ್ಥೆ ಆಗಿದೆ, ಡ್ಯಾಮ್ ಬೇರೆ ಇದೆ ಸುತ್ತಮುತ್ತ ಇಲ್ಲಿ. ಆ ದೃಷ್ಟಿಯಿಂದ ಇವತ್ತಿನ ದಿವಸ ನಿಮ್ಮ ಮುಖೇನ ನಾನು ಹೇಳಿದ್ರು ಇದನ್ನು ಖಂಡಿಸ್ತೀವಿ, ಇದರ ವಿರುದ್ಧ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಯಾರಿದ್ರು ವಿರುದ್ಧವಾಗಿ ಅದಕ್ಕೆ ಬೇಡ ಅಂತ ಹೇಳ್ತೀರೋ ಅಂಥವ್ರು ಕೈ ಜೋಡಿಸೋದಕ್ಕೂ ನಾವು ಸಿದ್ಧ ಇದ್ದೀವಿ. ಆದರೆ ನಿಮ್ಮ ಪರಿಹಾರವನ್ನು ಬೇಡ ಅನ್ನೋದಿಲ್ಲ, ಯೋಗ್ಯವಾದ ಪರಿಹಾರವನ್ನು ಹುಡುಕಿ, ಪರ್ಯಾಯ ಪರ್ಯಾಯ ಹುಡುಕಿ. ಈ ಒಂದು ಹಳ್ಳಿ ಜನಗಳದೆಲ್ಲ ಜಮೀನು ಕಿತ್ಕೊಂಡ್ಬಿಟ್ಟು ಅವ್ರನ್ನ ಬೀದಿ ಪಾಲು ಮಾಡಿಬಿಟ್ಟು ನೀವು ಯಾರೋ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಕಟ್ಕೊಂಡು ಮತ್ತು ಮನೆ ಮಠ ಮಾರ್ಕೊಂಡು ಆಸ್ತಿ ಮಾಡಿಕೊಂಡು ದುಡ್ಡು ಮಾಡ್ಕೊಳ್ಳೋದಕ್ಕೆ ಅಗತ್ಯ ಇಲ್ಲ. ಸೌಕರ್ಯವನ್ನು ಕೊಡಿ ಅಂತ ಹೇಳೋದು. ಇನ್ನೂ ಹೇಳುವಂಥ ವಿಚಾರಗಳು ಜಾಸ್ತಿ ಇದ್ರೂ ಒಂದೇ ದಿವಸ ಸಾಕಾಗೋದಿಲ್ಲ. ಒಟ್ಟಾರೆ ರಂಗಯ್ಯನವರು ಈ ಈ ನಮ್ಮ ಆಮ್ ಆದ್ಮಿ ಪಾರ್ಟಿಯಿಂದ ನಿಮ್ಮ ಮೈಸೂರು ಜಿಲ್ಲೆಯಲ್ಲಿ ಹೋರಾಟವನ್ನು ಏನು ತಂದುಕೊಂಡಿದ್ದಾರೆ, ಅದಕ್ಕೆ ನಾನು ರಾಜ್ಯಾಧ್ಯಕ್ಷನಾಗಿ ಸಂಪೂರ್ಣ ಬೆಂಬಲವನ್ನು ಕೊಡ್ತೀನಿ. ಮತ್ತು ಈ ಥರದ ಹೋರಾಟ ಯಾರಾದರೂ ಮಾಡಲಿ, ಅವ್ರ ಕೈ ಜೋಡಿಸ್ತೀನಿ. ಮತ್ತು ಇದು ಉಳಿಸ್ಬೇಕಾಗಿದೆ, ಈ ಯೋಜನೆಯನ್ನು ಕೈ ಬಿಡಬೇಕು. ಕೈ ಬಿಡೋದಕ್ಕಿಂತ ಮುಂಚೆ ಸಾರ್ವಜನಿಕರ ಚರ್ಚೆ ಇಡಲಿ, ಚರ್ಚೆನಲ್ಲಿ ಬಂದಂಥ ಎಲ್ಲ ರೂಪರೇಷೆಗಳನ್ನು ತಗೊಂಡು ನಾವು ಒಪ್ಪೋ ರೀತಿ ನೀವು ಮಾಡಿ, ಅದಕ್ಕೆ ಸಂತೋಷ ಪಡ್ತೀವಿ.
ಪರಂಪರೆ, ಸಂಸ್ಕೃತಿ, ಸಂಸ್ಕೃತಿ ಪರಂಪರೆ ಮೈಸೂರು ಉಳಿಬೇಕು ಅಂತಂದರೆ ಪರ್ಯಾಯವಾಗಿ ಏನು ಮಾಡಬೇಕು?
ಮೇಯ್ನು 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 ಪರ್ಯಾಯದ ವ್ಯವಸ್ಥೆ ನೀವು ದೂರ ಹೋಗಿ. ನಿಮಗೆ ಮೈಸೂರು ಜಿಲ್ಲೆನಲ್ಲೇ ನೆನಪಿಕ್ಕಿಲ್ವಲ್ಲ, ಬೇರೆ ಜಿಲ್ಲೆನೂ ತಗೋಬೋದಲ್ಲ, ಈ ಜಿಲ್ಲೆನ ಯಾಕೆ ತಗೋತೀರ? ನಿಮ್ಗೆ ಯಾವುದೋ ಒಂದು I T B T ಮತ್ತೊಂದು ಮಗದೊಂದು ಎಲ್ಲ ಅಂತ ಐಡಿಯಾ ಇಟ್ಕೊಂಡಿದ್ದೀರಲ್ಲ, ಇದನ್ನು ಹಾಗೆ ಉಳಿಸ್ಕೊಂಡು ಇದರಿಂದ ದೂರ ಹೋಗಿ ಆ ಹಳ್ಳಿಯ ರೈತರಿಗೂ ಅನುಕೂಲ ಆಗೋ ಥರದಲ್ಲಿ ಮತ್ತು ಸೌಕರ್ಯ ಅದು ಅಲ್ಲೂ ಕೊಡೋಕ್ಕೆ ಶುರು ಮಾಡಿಬಿಡಿ. ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಮಾಡಿ, ರಸ್ತೆಗಳು ಮಾಡಿ, ಇದೆಲ್ಲ ಮಾಡಿ. ಈ ರಸ್ತೆಗಳ ಥರ ಮಾಡಬೇಕಾದಿಲ್ಲ, ಸುರಂಗ ಮಾರ್ಗ ಮಾಡ್ಕೊಂಡು ಹೋಗೋದು, ಫ್ಲೈಓವರ್ ಮಾಡ್ತೀವಿ ಅನ್ನೋದು, ಮತ್ತು ಇನ್ನೊಂದೇನೋ ಒಂದು ಮಾಡ್ತೀವಿ, ಅದೆಲ್ಲನೂ ಬಿಡಬೇಕು ಅಂತ ನಾನು ಹೇಳೋದು. ಆಯಿತು, ಈಗ ಮೈಸೂರಿಂದ ಇತ್ ಕಡೆ ಒಂದು ನೂರು ಕಿಲೋಮೀಟ್ರ್, ಹತ್ತು ಕಡೆ ಒಂದು ನೂರು ಕಿಲೋಮೀಟ್ರ್, ಆ ಆ ಆ ಜಿಲ್ಲೆಗಳಲ್ಲೆಲ್ಲ ಬೆಳೀಲಿ.
ನೀವು ಅಭಿವೃದ್ಧಿ ಮಾಡೋಲ್ಲ, ಅಭಿವೃದ್ಧಿ ಮಾಡೋರ್ಗೂ ಸಹಕಾರ ಕೊಡ್ತಾ ಇದ್ಮೇಲೆ ಯಾವ ರೀತಿ ಅಭಿವೃದ್ಧಿ ಕಾಣ್ಬೋದು?
ಅಭಿವೃದ್ಧಿ ಮಾಡೋದು ಓಕೆ, ಅಭಿವೃದ್ಧಿಯಲ್ಲಿ ಭ್ರಷ್ಟಾಚಾರ ಮಾಡೋಕ್ಕೋಸ್ಕರ ಅಭಿವೃದ್ಧಿ ಮಾಡ್ತೀರಲ್ಲ, ಅದು ನಾನು ಒಪ್ಪಲ್ಲ. ಭ್ರಷ್ಟಾಚಾರದ ಅಭಿವೃದ್ಧಿ ಬೇಕಿಲ್ಲ, ಬಡ ಜನರ ಏಳಿಗೆಯ ಅಭಿವೃದ್ಧಿಗೆ ನಾನು ಬೆಂಬಲ. ಇದು ಬಡ ಜನರ ಏಳಿಗೆಗೆ ಅಲ್ಲವೇ ಅಲ್ಲ, ಕೆಲವೇ ಮಂದಿಗಳ ಅನುಕೂಲಕ್ಕೆ ಅಸ್ತಿತ್ವಕ್ಕೆ ನಡೀತಿರ್ತಕ್ಕಂಥದ್ದು. ಬೌದ್ಧಿಕವಾಗಿ ಬುದ್ಧಿವಂತಿಕೆಯಿಂದ ಮಾಡಿರ್ತಕ್ಕಂಥ ಯೋಜನೆ ದುಡ್ಡು ಮಾಡ್ತಿರ್ತಕ್ಕ. ಈಗ ಆಲ್ರೆಡಿ ಈ ಯೋಜನೆ ಕೈಗೆ ಎತ್ಕೊಂಡ ತಕ್ಷಣ ನಿಮ್ಮಲ್ಲಿ ಒಂದು ನೂರು ನೂರೈವತ್ತು ಜನ ಅಥವಾ ಇನ್ನೊಂದು ಅದರೊಳಗಡೆ ಎಷ್ಟೋ ಜನ ಅಷ್ಟವರು ಕೋಟ್ಯಾಧೀಶರಾಗೋಗ್ತಾರೆ ರಾತ್ರೋರಾತ್ರಿ. ಯಾಕೆಂದ್ರೆ ಜಮೀನು ನೂರು ಎಕರೆ, ನೂರು ಎಕರೆ, ಐನೂರು ಎಕರೆ ಒಬ್ಬ ಎಮ್ ಎಲ್ ಎ ಕೊಂಡ್ಕೊಂಡಿದ್ದಾನೆ, ಒಬ್ಬ ಇನ್ನು ಹೆಸರು ಹೇಳಕ್ಕೆ ಹೋಗಲ್ಲ ನಾನು, ಸುತ್ತಮುತ್ತ ಅವೆಲ್ಲ ಏನು ಕೊಂಡ್ಕೊಂಡಿದ್ದಾರೆ ಹೇಳಿ ಈ ಸ್ಕೀಮ್ ಒಳಗೊಳಗೆ ಮಾತಾಡ್ಕೊಂಡು ಮಾಡ್ಕೊಂಡ್ರು ಡೀಲಿಂಗ್ಸ್ ಅಂತ ನನ್ನ ಲೆಕ್ಕ.
ಇದು ಕೇವಲ ಮುಖ್ಯಮಂತ್ರಿ ಚಂದ್ರು ಅವರು ಮಾತ್ರ ಗೊತ್ತಿದೆಯಾ ಅಥವಾ ಚುನಾಯಿತ ಪ್ರತಿನಿಧಿ ಬೇರೆ ಯಾರಿಗೂ ಗೊತ್ತಿಲ್ವಾ? ಮೈಸೂರು ಸ್ಥಳೀಯರಿಗಾಗ್ಬೋದು.
ಮೈಸೂರು ಚುನಾಯಿತ ಪ್ರತಿನಿಧಿ ಗೊತ್ತಿದೆ, ಮಾಡಿ ಅವರೇ ಮಾಡ್ಕೊಂಡಿದ್ದಾರಲ್ಲ ಭಾಳ ಜನ. ಇದು ಗೊತ್ತಿದ್ದೇ ಪ್ರಯೋಜನ. ಅದು ಗೊತ್ತಾಗದಂಗೆ ನೋಡ್ಕೊಳ್ಳೋಕ್ಕೆ ನನ್ನ ಬಾಯಿ ಮುಚ್ಚೋದಕ್ಕೆ ಏನಾದರೂ ಪ್ರಯತ್ನ ಮಾಡಬೇಕಷ್ಟೇ.
ಸರ್, ಗ್ರೇಟರ್ ಮೈಸೂರು ಮಾಡಬೇಕಾದ್ರೆ ಲೀಗಲ್ ಹೇಳುತ್ತೆ ಮೂವತ್ತೈದು ಲಕ್ಷ ಜನಸಂಖ್ಯೆ ಇರಬೇಕು ಅಂತ ಹೇಳ್ತೈತೆ. ಬಟ್ ಇವರು ಅದನ್ನೆಲ್ಲ ಏನು ಯೋಚನೆ ಮಾಡ್ದೇ.
ಅದಕ್ಕೆ ಈ ಮೈಲಿನೆಲ್ಲ ತಗೊಂಡು ಪಕ್ಕದ ತಾಲೂಕುಗಳು ಇವನ್ನೆಲ್ಲ ಸೇರಿಸ್ಕೊಂಡ್ರೆ ಆ ಜಮೀನು ಕಬಳಾಯಿಸ್ಬೋದು, ಅಲ್ಲಿಗೂ ಹೋಗ್ಬೋದು, ಅವ್ರು ನಿಮ್ಮ ಕಾನೂನಿಗೂ ತರ್ಬೋದು. ತಿದ್ದುಪಡಿ ತರ್ತಾರೆ ಅವ್ರು, ಯಾವ್ಯಾವುದಕ್ಕೂ ತಿದ್ದುಪಡಿ ತಂದಿರ್ಬೇಕಾದ್ರೆ ರಾಷ್ಟ್ರ ಮಟ್ಟದಲ್ಲೂ ತಂದವ್ರೆ, ಇಲ್ಲೂ ತಂದು ರಾಷ್ಟ್ರ ಮಟ್ಟದಲ್ಲಿ ಸಂವಿಧಾನ ವಿರೋಧ ಮಾಡ್ಕೊಂಡು ಎಲೆಕ್ಷನ್ ಕಮಿಷನ್ನ ತನ್ನ ಕೈಗೆ ತಗೊಳ್ಳೋಕ್ಕೇನೆ ಒಂದು ತಿದ್ದುಪಡಿ ತಂದರು ಅಂಥವು ಎಷ್ಟು ನಾನು ಉದಾಹರಣೆ ಹೇಳಿದೆ. ಇಲ್ಲಿ ಎಷ್ಟು ತಿದ್ದುಪಡಿ ತರ್ತಿದ್ದಾರೆ ಇವೆಲ್ಲನೂ ಕೂಡ. ಇಷ್ಟು ವರ್ಷದಿಂದ ಯಾಕೆ ಸುಮ್ಮನೆ ಇದ್ರು? ಮೊನ್ನೆ ಏನೋ ಅಂತಂದಿದಾರಲ್ಲ, ದ್ವೇಷ ಭಾಷಣ, ದ್ವೇಷ ಭಾಷಣಕ್ಕೆ ದ್ವೇಷ ಭಾಷಣ ನನಗೆ ತಿಳಿದ್ಬಿಟ್ಟು ನಲ್ವತ್ತು ವರ್ಷದಿಂದಲೂ ಮಾಡ್ಕೊಂಡು ಬಂದಿದ್ದಾರೆ, ಇವರೇ ಮಾಡಿದ್ದಾರೆ. ಇವರ ರೆಕಾರ್ಡ್ಸ್ಗಳು ತೆಗೆದ್ಬಿಡಿ, ಎಷ್ಟು ದ್ವೇಷ ಭಾಷಣಗಳು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಮೊದಲು ನಾವೊಂದು ಕೆಲಸ ಮಾಡ್ಬೋದು, ಈ ದೇಶ ಇದು ಈಗ ಆಕ್ಟ್ ಒಪ್ಕೊಳ್ಳೋಣ, ಚೆನ್ನಾಗಿದೆ. ಒಂದು ಮೂವತ್ತು ವರ್ಷದ ಅವಧಿಯಲ್ಲಿ ಏನೇನು ನಡೆದಿದೆಯೋ ಅವರೆಲ್ರಿಗೂ ಇದಕ್ಕೆ ಶಿಕ್ಷೆಗೆ ಒಳಪಡಿಸ್ತಕ್ಕಂಥದ್ದು ತೊಗೊಂಡ್ರೆ ಭಾಳ ನಾನು ನಾನು ಸೇರಿಸ್ಕೊಳ್ಳಿ, ನಾನು ಇದ್ರೆ ಅದು ನಾವು ತಾಪ ಪಲಾಯನವಾದ ಮಾಡ್ಬೋದು.
ಅದು
ಈ ಬಿ ಜೆ ಪಿಯವರು, ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು ದೊಡ್ಡ ಲೀಡರ್ಗಳು ಇರತಕ್ಕಂಥದ್ದು. ಅವರು ಅವ್ರು ಪ್ರಾರಂಭ ಆಗಿ ಸಕ್ಸಸ್ ಆದಾಗಿಂದ ದ್ವೇಷ ಭಾಷಣವೇ ಮಾಡಿರೋದು, ದ್ವೇಷ ಮಾತುಗಳೇ ಮಾಡಿರೋದು. ಯಾವ್ಯಾವ ಅಶ್ಲೀಲ ಮಾತಿದ್ದೋ ಅದಕ್ಕೆಲ್ಲ ಕ್ಷಮೆ ಕೇಳೋದು, ಆಮೇಲೆ ವಿಷವಾದ ವ್ಯಕ್ತಪಡಿಸ್ತೀನಿ, ವಿಷವಾದ ವ್ಯಕ್ತಪಡಿಸ್ತೀನಿ.
ಪ್ರಜಾಪ್ರಭುತ್ವ ಇದೆಯಾ ಸರ್ ನಮ್ಮ ದೇಶದಲ್ಲಿ?
ಸತ್ತೋಗಿದೆ, ಸತ್ತಿದೆ. ಸಂಪೂರ್ಣ ಸಾಯಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಎರಡು ಪ ಮೂರು ಪಾರ್ಟಿಗಳು. ಅಲ್ಲಿ ಇಲ್ಲಿ ಕರ್ನಾಟಕ
ಹಾಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾಕೆ ಇವರು ಪುರಸ್ಕಾರ ಮಾಡಬೇಕು?
ಮತ ಬೇಕಲ್ಲ. ಸಿ ಬಾಬಾ ಸಾಹೇಬ್ ಹಿಂದಗಡೆ ಒಂದು ಒಂದು ಪಂಥ ಇದೆ.